ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ S S L C March April ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆಯ ಗಣಿತ ವಿಷಯದ ಮೂರು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮುಖ್ಯ ಪ್ರಶ್ನೆ ನಾಲ್ಕನೆಯಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕಗಳ ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ, ಒಟ್ಟು ಇಪ್ಪತ್ತೇಳು ಅಂಕಗಳು. ಇದರಲ್ಲಿ ಮೊದಲನೇ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬ್ಬರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಇದ್ದಾರೆ. ಸೊ ಈಗ ಏನು ಮಾಡಬೇಕು ನಾವು, ಫಸ್ಟು ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆ ಅಂತ ಕಂಡುಹಿಡ್ಕೋಬೇಕು. ಶೂನ್ಯತೆ ಕಂಡುಹಿಡಿದ್ಮೇಲೆ ಅಂದರೆ ಶೂನ್ಯತೆ ಅಂದರೆ ಬೇರೆ ಏನೂ ಅಲ್ಲ, ಎಕ್ಸ್ನ ಬೆಲೆ. ಎಕ್ಸ್ನ ಬೆಲೆ ಕಂಡುಹಿಡ್ಕೊಂಡು ಬಂದಂಥ ಎಕ್ಸ್ನ ಬೆಲೆಯ ಮತ್ತು ಅವುಗಳ ಸಹಗುಣಕಗಳಿಗೆ ಏನು ಸಂಬಂಧ. ಸಹಗುಣಕ ಅಂದರೆ ಎಕ್ಸ್ನ ಸಹಗುಣಕ ಏಳು, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದು, ಹಾಗೆ ಹತ್ತು, ಇವುಗಳಿಗೆ ಏನೋ ಒಂದು ಸಂಬಂಧ ಇರ್ತದೆ, ಅದನ್ನು ತಾಳೆ ನೋಡಿದ್ರೆ ಆಯಿತು. ಸೊ ಮೊದಲಿಗೆ ನಾವೇನು ಮಾಡೋಣ, ಶೂನ್ಯತೆಗಳನ್ನು ಕಂಡುಹಿಡ್ಕೊಳ್ಳೋಣ. ಮಧ್ಯಪದ ಒಡೆದು ಏಳು ಎಕ್ಸನ್ನು ಒಡಿಬೇಕು. ಸೊ ಯಾವ ರೀತಿ ಡಿವೈಡ್ ಮಾಡಿ ಭಾಗ ಮಾಡಬೇಕು ಅಂದರೆ, ಗುಣಾಕಾರ ಮಾಡಿದಾಗ ಹತ್ತು ಬರ್ತಾ ಇರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಯಾವ್ದಾದ್ರು ಆಗಿರ್ಬೋದು, ಕೂಡಿಸಿದಾಗರೂ ಬರ್ಬೋದು, ಕಳೆದಾಗಾದರೂ ಬರ್ಬೋದು, ಏಳು ಬರ್ತಾ ಇರಬೇಕು. ಆ ರೀತಿ ಕಂಡೀಷನಲ್ಲಿ ನಾವು ಅದನ್ನು ಭಾಗ ಮಾಡ್ಕೋಬೇಕು. ಸೊ ಭಾಗ ಮಾಡಿದಾಗ ನನಗೆ ಬರ್ತಾ ಇದೆ ಎಕ್ಸ್ ಪ್ಲಸ್ ಐದು ಮತ್ತು ಎಕ್ಸ್ ಪ್ಲಸ್ ಎರಡು. ಶೂನ್ಯತೆ ಆದ್ದರಿಂದ ಬರೋಬ್ಬರ್ ಝೀರೋ ಹಾಕೋತಾ ಇದ್ದೀನಿ. ಸೊ ಝೀರೋ ಅಂದರೆ ಇವೆರಡನ್ನೂ ಗುಣಿಸಿದಾಗ ಝೀರೋ ಬರ್ತದೆ. ನನಗೆ ಗೊತ್ತಿಲ್ಲ ಇದು ಝೀರೋ ಬರುತ್ತೋ ಇದು ಝೀರೋ ಬರುತ್ತೋ ಅಂತ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಎಕ್ಸ್ ಪ್ಲಸ್ ಐದು ಬರೋಬ್ಬರ್ ಝೀರೋ ಅಥವಾ ಎಕ್ಸ್ ಪ್ಲಸ್ ಎರಡು ಬರೋಬ್ಬರ್ ಝೀರೋ ಅಂತ ತಗೋತಾ ಇದ್ದೀನಿ. ಅಲ್ಲಿಗೆ ಎಕ್ಸ್ನ ಬೆಲೆ ಬರ್ತಾ ಇದೆ ಮೈನಸ್ ಐದು, ಎಕ್ಸ್ನ ಬೆಲೆ ಮೈನಸ್ ಎರಡು ಬಂತು. ಸೊ ಬಂದಂಥ ಶೂನ್ಯತೆಗಳನ್ನು ಈಗ ನಾನು ತಾಳೆ ನೋಡ್ತಾ ಇದ್ದೀನಿ. ಆಲ್ಫಾ ಪ್ಲಸ್ ಬೀಟಾ ಅಂದರೆ ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಅಂತ ತಗೊಂಡಾಗ ಆಲ್ಫಾ ಪ್ಲಸ್ ಬೀಟಾ ಸೂತ್ರ ಏನಿದೆ, minus b by a. So minus b by a ಎಲ್ಲೆಲ್ಲಿ ಬರುತ್ತೆ? ಸಮೀಕರಣ ಕೊಟ್ಟ ಬಹುಪದೋಕ್ತಿಯಲ್ಲಿ ಬಿ ಅಂದರೆ ಏಳು, ಎ ಅಂದರೆ ಒಂದು, ಸಿ ಅಂದರೆ ಹತ್ತು. ಸೊ ಇದರ ಆಧಾರದ ಮೇಲೆ ನಾವು ಏನು ಮಾಡಬೇಕು, ಮೈನಸ್ ಬಿ ಬೈ ಎನು ತಾಳೆ ನೋಡಬೇಕು, ಹಾಗೆ ಆಲ್ಫಾ ಪ್ಲಸ್ ಬೀಟಾ ಕೂಡಿಸಿದಾಗಲೂ ಸಹ ತಾಳೆ ನೋಡಬೇಕು. ನಮಗೇನು ಬರ್ತಾ ಇದೆ, ಮೈನಸ್ ಏಳು ಬರ್ತಾ ಇದೆ. ಹಾಗೆ ಗುಣಲಬ್ಧ ಮಾಡ್ಕೋಬೇಕು. ಮೈನಸ್ ಎರಡು ಮೈನಸ್ ಐದು ಗುಣಿಸಿದ್ರೆ ಹತ್ತು ಬರ್ತಾ ಇದೆ. ಹಾಗೆ ಸಿ ಬೈ ಎ ಸೂತ್ರ ಅದು. ಸೊ ಸಿ ಬೈ ಎ ಮಾಡಿದಾಗಲೂ ಸಹ ಹತ್ತು ಉತ್ತರ ಬರ್ತಾ ಇದೆ. ಹಾಗಾಗಿ ಏನಾಗ್ತದೆ, ತಾಳೆ ಆಗ್ತಾ ಇದೆ ಅಂತ ಬರಿಬೋದು.
ಇನ್ನು ಮೂರು ಅಂಕದ ಪ್ರಮೇಯ ಕೊಟ್ಟಿದ್ದಾರೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ. ಸೊ ಈಗ ಏನು ಮಾಡಬೇಕು? ವೃತ್ತದ ವೃತ್ತ ಬಿಡಿಸ್ಕೋಬೇಕು, ಹಾಗೆ ಒಂದು ಸ್ಪರ್ಶಕ ಬಿಡಿಸ್ಕೋಬೇಕು, ಹಾಗೆ ಸ್ಪರ್ಶ ಬಿಂದು, ಹಾಗೆ ಇದು ವೃತ್ತದ ತ್ರಿಜ್ಯ, ಇನ್ನೊಂದು ಬಿಂದುವನ್ನು ಇದೇ ಸ್ಪರ್ಶಕದ ಇನ್ನೊಂದು ಕಡೆ ದೂರದಲ್ಲಿರುವಂತೆ ಬಿಡಿಸ್ಕೋಬೇಕು. ಸೊ ಇಲ್ಲಿ ಏನಾಗ್ತಾ ಇದೆ, ದತ್ತ ಮಾಹಿತಿ ಓ ಕೇಂದ್ರವುಳ್ಳ ವೃತ್ತ, ಪಿ ಬ ಬಿಂದುವಿನಲ್ಲಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕ, ಹಾಗೆ ಓ ಪಿ ತ್ರಿಜ್ಯ, ಇವಿಷ್ಟು ನಮ್ಗೆ ಗೊತ್ತಿರೋದು. ಸೊ ನಾವೀಗ ಏನು ಮಾಡೋಣ, ಓ ಪಿ ಲಂಬ ಎಕ್ಸ್ ವೈ ಲಂಬವನ್ನು ಬಿಡಿಸ್ಕೊಳ್ಳೋಣ. ಬಿಡಿಸ್ಕೊಂಡು ಈಗ ಓ ಪಿಗೆ ಎಷ್ಟು ದೂರ, ಪಿ ಇಂದ ಓಗೆ ಎಷ್ಟು ದೂರ ಇದೆ, ಹಾಗೆ ಕ್ಯೂ ಇಂದ ಓಗೆ ಎಷ್ಟು ದೂರ ಇದೆ, ಯಾವ ಸಮೀಪ ದೂರ ಅಂತ ನೋಡಿಕೊಂಡ್ರೆ ಸಮೀಪ ದೂರವೇ ಲಂಬ ದೂರ ಅಂತ ನಾವು ಇಲ್ಲಿ ಬರ್ಕೊಂಡ್ರೆ ಆಯಿತು. ಸೊ ಹಾಗಾಗಿ ಏನಾಯ್ತು ಈಗ, so O Q O Q ದೂರ ದೊಡ್ಡದು ಪಿ ಓ ಪಿಗೆ, ಈ ಓ ಪಿಗಿಂತ ಈ ಓ ಕ್ಯೂ ದೊಡ್ಡದು, ಹಾಗಾಗಿ ಸಮೀಪದಲ್ಲಿ ಇರುವ ದೂರವೇ ಲಂಬ ದೂರ, ಹಾಗಾಗಿ ಇದು ಲಂಬವಾಗಿರುತ್ತದೆ ಅನ್ನೋ ಸಲುವಾಗಿ ನಾವು ಆ ಒಂದು ಪರಿಕಲ್ಪನೆಯನ್ನು ತಗೋತಾ ಇದ್ದೇವೆ. ಹಾಗಾಗಿ ಇಲ್ಲಿ ನಮಗೇನು ಸಿಕ್ತು, ಓ ಪಿ ಲಂಬ ಎಕ್ಸ್ ವೈ. ಹಾಗಾಗಿ ಏನಾಯಿತು, ಲಂಬವಾಗಿ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಇಪ್ಪತ್ತೇಳನೇ ಪ್ರಶ್ನೆ, ಕಾಸ್ ಎ ಭಾಗಿಸು one plus sine A. So ಕೊಟ್ಟಿದ್ದಾರೆ, ಇದಕ್ಕೆ ಅಥವಾ ಪ್ರಶ್ನೆ ಇನ್ನೊಂದು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಎರಡು ಹೋಲಿಸಿದಾಗ ನಿಮಗೆ ಇದು ಈಸಿ, ಬೆಲೆಗಳನ್ನು ಹಾಕ್ಬಿಟ್ರೆ ಆಯಿತು, ಉತ್ತರ ಕಂಡ್ಕೊಳ್ಬಹುದು. ಹಾಗಾಗಿ ಯಾವ ರೀತಿ ಮಾಡೋದು ನೋಡೋಣ. ಸೊ ಎಡಭಾಗ ತಗೋತಾ ಇದ್ದೀನಿ, left hand side, left hand side ತಗೊಳ್ಳೋಣ. ತಗೊಂಡು ಏನು ಮಾಡಬೇಕು, ಲಸ ತೆಕ್ಕೋಬೇಕು. ಲಸ ಅಂದರೆ ಇವೆರಡರ ಗುಣಲಬ್ಧ. ಸೊ ಇಲ್ಲಿರೋದನ್ನು ಇದಕ್ಕೆ ಗುಣಿಸ್ಕೊಳ್ಳೋದು, ಇಲ್ಲಿರೋದನ್ನು ಇಲ್ಲಿ ಗುಣಿಸ್ಕೊಂಡ್ರೆ ಆಯಿತು. ಸೊ ಇಲ್ಲಿಗೆ ಅದನ್ನು ಸಿಂಪ್ಲಿಫೈ ಮಾಡಿದಾಗ ನಮಗೇನು ಸಿಗ್ತಾ ಇದೆ, ನಮಗೆ ಆರ್ ಎಚ್ ಎಸ್ ಸಿಗ್ತಾ ಇದೆ two by cos A. One by cos A ಅಂದರೆ ಸೆಕೆಂಡ್ ಟೀಟಾ, ಹಾಗಾಗಿ ಒನ್ ಬೈ ಕಾಸ್ ಎ ಜಾಗದಲ್ಲಿ ಸೆಕೆಂಡ್ ಟೀಟೆ ಹಾಕಿಬಿಟ್ರೆ, ಸೆಕೆಂಡ್ ಎ ಹಾಕಿಬಿಟ್ರೆ ಬಲಭಾಗ ಸಿಗುತ್ತಾ ಇದೆ. ಹಾಗೆ ನಮಗೆ ಬೆಲೆಗಳು ಗೊತ್ತಿರಬೇಕು. ಕಾಸ್ ಅರವತ್ತು ಒಂದೆರಡು ಅಂಶ, ಸೆಕೆಂಡ್ ಮೂವತ್ತು ಎರಡು ಎರಡು ವರ್ಗಮೂಲ ಇಷ್ಟು ಬರ್ಕೊಂಡು ಬೆಲೆಗಳನ್ನು ಹಾಕಿಬಿಟ್ರೆ ಆಯ್ತು. ಇಲ್ಲಿ ಬೆಲೆ ಬೆಲೆ ಹಾಕಿ ಸುಲಭ ರೂಪಕ್ಕೆ ತಂದುಬಿಟ್ರೆ ನಮಗೆ ಉತ್ತರ ಬರ್ತಾ ಇದೆ. ಎಷ್ಟು ಅದರ ಬೆಲೆ ಕಂಡುಹಿಡೀರಿ ಅಂತ ಹೇಳಿದರೆ ಬೆಲೆ ಎಷ್ಟು ಬಂತು, ಅರವತ್ತೇಳು ಹನ್ನೆರಡು ಅಂಶ ಬಂತು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಓ ಕೇಂದ್ರ ಇದೆ. ಸೊ ಇಲ್ಲಿ ಓ ಎ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಕೇಂದ್ರದಲ್ಲಿ ಅರವತ್ತು ಡಿಗ್ರಿ ಕೋನ ಉಂಟಾಗ್ತಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವೇನು ಮಾಡಬೇಕು, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಇಲ್ಲಿ ಒಂದು ನೆನ್ಪಿಟ್ಕೋಬೇಕು, ಇಲ್ಲಿ ವೃತ್ತದ ತ್ರಿಜ್ಯಗಳು ನೋಡಿ, ಓ ಎ ಓ ಬಿ ವೃತ್ತದ ತ್ರಿಜ್ಯಗಳು ಹೇಗೋ ಹಾಗೆ ಆ ತ್ರಿಜ್ಯಗಳು ಸಮ, ಅಳತೆಯಲ್ಲಿ ಸಮ. ಹಾಗಾಗಿ ಈ ತ್ರಿಭುಜದಲ್ಲಿ ಏನಾಗಿರ್ತದೆ, ಯಾವ ಬಾಹುಗಳು ಸಮ ಅಳತೆ ಇರ್ತದೋ ಅವುಗಳ ಅಭಿಮುಖ ಕೋನಗಳು ಸಹ ಸಮವಾಗಿರ್ತದೆ. ಸೊ ಇಲ್ಲಿ ಒಂದು ಕೋನ ಕೊಟ್ಟಿದ್ದಾರೆ ಅರವತ್ತು, ಇನ್ನೆರಡು ಕೋನ ಎಷ್ಟಪ್ಪ ಅಂತ ಹೇಳಿದ್ರೆ ಇನ್ನೆರಡು ಕೋನನೂ ಸಮ ಇರ್ತದೆ. ಸಮ ಇರಬೇಕು ಮತ್ತು ಮೂರು ಕೋನ ಕೂಡಿಸಿದಾಗ ನೂರ ಎಂಬತ್ತು ಆಗಬೇಕು. ಹಾಗಾದ್ರೆ ಯಾವುದು, ಈ ಬಾಹುವಿನ ಎದುರಿಗೆ ಇರುವ ಕೋನ ಈ ಬಾಹುವಿನ ಎದುರಿಗೆ ಇರುವ ಸಮ ಬರಬೇಕು. ಹಾಗಾದ್ರೆ ಎಷ್ಟು ಕಡಿಮೆ ಇದೆ ಅರವತ್ತಕ್ಕೆ, ಅಂದರೆ ನೂರ ಎಂಬತ್ತಕ್ಕೆ ಎಷ್ಟು ಕಡಿಮೆ ಇದೆ? ಇಲ್ಲಿ ಅರವತ್ತು ಆಲ್ರೆಡಿ ಕೊಟ್ಟಿದ್ದಾರೆ, ನೂರ ಇಪ್ಪತ್ತು ಕಡಿಮೆ ಇದೆ. ಹಾಗಾದರೆ ಇದು ಇದು ಎಷ್ಟು? ನೂರ ಇಪ್ಪತ್ತು ಕಡಿಮೆ ಇದೆ. ಹಾಗಾಗಿ ಇದು ಇದು ಸಮ ಆಗಬೇಕು ಅಂದರೆ ಅರವತ್ತು ಅರವತ್ತು ಆಗಬೇಕು. ಹಾಗಾದರೆ ಇದು ಅರವತ್ತು, ಇದು ಅರವತ್ತು, ಇದು ಅರವತ್ತು ಅಂದರೆ ಇದೊಂದು ಸಮಬಾಹು ತ್ರಿಭುಜ ಅನ್ನೋ ಕಾನ್ಸೆಪ್ಟನ್ನು ನಮಗೆ ಗೊತ್ತಾಗಬೇಕು. ಸೊ ಹಾಗಾದರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಏನಿದೆ? ವರ್ಗಮೂಲ ಮೂರು ನಾಲ್ಕಾಂಶ ಎ ಸ್ಕ್ವೇರ್. ಎ ಅಂದರೆ ಬಾಹುವಿನ ಉದ್ದ. ಸೊ ಇಲ್ಲಿ ಕಂಡುಹಿಡ್ಕೊಂಡೆ, ನನಗೀಗ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಸಿಕ್ತು. ಹಾಗೆ ತ್ರಿಜ್ಯಾಂತರ ಖಂಡ ಯಾವುದ್ರದ್ದು? O A P B O ಇದರ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಏನಿದೆ? ಟೀಟಾ ಭಾಗಿಸು ಮುನ್ನೂರವತ್ತು ಪೈ ಆರ್ ಸ್ಕ್ವೇರ್. ಆರ್ ಬೆಲೆ ಹಾಕೊಂಡೆ ಕಂಡುಹಿಡ್ಕೊಂಡೆ. ಸೊ ಈಗ ಬಂದಂಥ ಎರಡುನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರಲ್ಲಿ ತ್ರಿಭುಜದ ವಿಸ್ತೀರ್ಣ ನೂರ ತೊಂಬತ್ತನ್ನು ಕಳೆದ್ರೆ ನಮಗೇನು ಸಿಗುತ್ತೆ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಎಷ್ಟು ಬಂತು? ನಲವತ್ತು ಪಾಯಿಂಟ್ ಎರಡು ಏಳು ಸೆಂಟಿಮೀಟರ್ ಸ್ಕ್ವೇರ್. ಸೊ ಇಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ, ಫೋರ್ಟಿ ಪಾಯಿಂಟ್ ಟೂ ಸೆವೆನ್ ಅಂತ ಬರೆದ್ರೂ ಸರಿ, ಅದನ್ನು ಈ ರೀತಿ ಫ್ರ್ಯಾಕ್ಷನ್ ಆಗಿ ಮತ್ತು ನಿಖರವಾಗಿ ಒಂದು ಬ forty point two six seven five ಅಂತ ಬರೆದ್ರೂ ಸಹ ಫುಲ್ ಮಾರ್ಕ್ಸ್ ಕೊಡಿ ಅಂತ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ಇಪ್ಪತ್ತೊಂಬತ್ತನೇದು, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎಕ್ಸ್ ವೈ ಬಿಂದುವು ಮೂರು ಆರು ಮತ್ತು ಈ ಬಿಂದುವಿಂದ ಸಮಾನ ದೂರದಲ್ಲಿದ್ದರೆ ಈ ಎಕ್ಸ್ ವೈ ಬಿಂದುವಿನ ಸಂಬಂಧವನ್ನು ಬರೆಯಿರಿ ಅಂತ ಹೇಳ್ತಿದ್ದಾರೆ, ಅಥವಾ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ಈಸಿಯಾಗಿರೋದಂದರೆ ಭಾಗ ಪ್ರಮಾಣ ಸೂತ್ರ ನೇರವಾಗಿ ಹಾಕಿ ಮಾಡುವಂಥದ್ದು ಇದು. ಹಾಗಾಗಿ ನೀವು ಇಲ್ಲಿ ಅಥವಾ ಪ್ರಶ್ನೆ ಕೊಟ್ಟಾಗ ನಿಮ್ಗೆ ಯಾವ್ದು ಈಸಿ ಅಲ್ಲ ಇದೆಯಲ್ಲ ಅದನ್ನು ಒಂದನ್ನು ಕರೆಕ್ಟಾಗಿ ಮಾಡಿದರೆ ಆಯಿತು, ಎರಡನ್ನೂ ಮಾಡಬೇಕು ಅನ್ನೋ ಏನು ಕಂಡೀಷನ್ ಇಲ್ಲ. ಅಥವಾ ಅಂತ ಕೊಟ್ಟಿದ್ದಾರೆ, ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ, ಇವೆರಡರಲ್ಲಿ ಯಾವ್ದು ಈಸಿನೋ ಅದು ಮಾಡಿ ಅಂತ. ಸೊ ಇಲ್ಲಿ ನಾನು ಭಾಗ ಪ್ರಮಾಣ ಸೂತ್ರ ಬರ್ಕೋತಾ ಇದ್ದೀನಿ. ಎಕ್ಸ್ ಒನ್ ವೈ ಒಂದನೇ ಬಿಂದು, ಎರಡನೇ ಬಿಂದು ಎಕ್ಸ್ ಟು ವೈ ಟು, ಹಾಗೆ ಅನುಪಾತ ಕೊಟ್ಟಿದ್ದಾರೆ ಎಮ್ ಒನ್ ಅನುಪಾತ ಎಮ್ ಟು. ಅದನ್ನು ಬೆಲೆಯನ್ನು ಹಾಕಿದಾಗ ನನಗೆ ಬರ್ತಾ ಇದೆ ಒಂದು ಅನುಪಾತ ಮೂರು. ಇಲ್ಲಿ ಗುಣಾಕಾರ ಮಾಡುವಾಗ ಪ್ಲಸ್ ಮೈನಸ್ ಇವನ್ನೆಲ್ಲ ಗಣನೆಗೆ ತಗೋಬೇಕು ನೋಡಿ, ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ. ಇಲ್ಲಿ ಏನಾದರೂ ಪ್ಲಸ್ ಬರೆದ್ರಿ ಅಂದರೂ ತಪ್ಪು ಹೋಗ್ತದೆ, ಮೈನಸ್ ಬರೆದ್ರೆ ಇಲ್ಲ. ಆದರೆ ತಪ್ಪಿ ಪ್ಲಸ್ ಬರೆದ್ರೂ ಸಹ ಇಲ್ಲಿ ಉತ್ತರ ಬರದೆ ಮಾರ್ಕ್ಸನ್ನು ಕಳ್ಕೊತೀರಿ ನೋಡಿ, ಇಷ್ಟು ಮಾರ್ಕ್ಸನ್ನು ಕಳ್ಕೊತೀರಿ ನೀವು. ನೋಡಿ, ಒಂದು ಬಿಂದು ಕೊಟ್ಟಿದ್ದಾರೆ ಎಕ್ಸ್ ವೈ ಬಿಂದು, ಈ ಎರಡು ಬಿಂದುಗಳಿಂದ ಸಮಾನ ದೂರದಲ್ಲಿದೆ ಅಂತ ಹೇಳ್ತಾರೆ. ಅಂದಮೇಲೆ ಇವೆರಡರ ನಡುವಿನ ದೂರ ಇವೆರಡರ ನಡುವಿನ ದೂರ ಈಕ್ವಲ್ ಆಗಿದೆ ಅಂತ ಬರ್ಕೋತೀವಿ ನಾವು. ಬರ್ಕೊಂಡು ಅದನ್ನು ಸುಲಭ ರೂಪಕ್ಕೆ ತಂದಾಗ ನಮ್ಗೆ ಸಿಗ್ತಾ ಇದೆ ಅವೆರಡರ ನಡುವಿನ ಸಂಬಂಧದ ಸೂತ್ರ ಮೂರು ಎಕ್ಸ್ ಪ್ಲಸ್ ವೈ ಮೈನಸ್ ಐದು ಬರಬ್ಬರ್ ಝೀರೋ. ಇನ್ನು ಮೂವತ್ತನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದರೆ ಇದಕ್ಕೊಂದು ಅಥವಾ ಪ್ರಶ್ನೆ ಇರುತ್ತೆ, ಏನು ಮಧ್ಯಾಂಕ ಕಂಡುಹಿಡಿಯಿರಿ ಅಥವಾ ರೂಢಿ ಬೆಲೆ ಕಂಡುಹಿಡಿಯಿರಿ ಅಂತ ಬಂದರೂ ಬಂತು. ಹಾಗಾಗಿ ನೀವು ಸರಾಸರಿ, ಮಧ್ಯಾಂಕ, ಬಹುಲಕ ಇವೆರಡರಲ್ಲಿ ಅಥವಾ ಪ್ರಶ್ನೆ ಇರೋದ್ರಿಂದ ಎರಡನ್ನ ಯಾವ್ದು ಬೇಕಾದ್ರೆ ಬೀಳ್ಬೋದು.
ಸೊ ಮೊದಲಿಗೆ ಏನು ಮಾಡಬೇಕು, ಇವುಗಳ ಇದೆಷ್ಟು ಕೊಟ್ಟಿರೋ ಡಾಟಾ ನಮಗೆ ನಮಗೆ ಕೊಟ್ಟಿರೋ ಮಾಹಿತಿ ಇವಿಷ್ಟು. ನಮ್ಮ ಸಾರಿ ಸಂಚಿತ ಆವೃತ್ತಿ ಅಲ್ಲ, ಇದು ಮಧ್ಯಬಿಂದು. ಇದು ನಿಜವಾಗ್ಲೂ ಇಲ್ಲಿ ಇದು ರಾಂಗ್ ಆಗಿದೆ, ಇದು ಮಧ್ಯಬಿಂದು. ಮಧ್ಯಬಿಂದು ಯಾವ ರೀತಿ ಕಂಡುಹಿಡಿಬೇಕು? ಇಪ್ಪತ್ತು ಮತ್ತು ಹತ್ತನ್ನು ಕೂಡಿಸ್ಕೊಳ್ಳಿ, ಕೂಡಿಸ್ಕೊಂಡ್ರೆ ಡಿವೈಡೆಡ್ ಬೈ ಎರಡು ಮಾಡಿ, ಇವೆರಡನ್ನೂ ಕೂಡಿಸಿ ಅರ್ಧ ಭಾಗ ಮಾಡಿ, ಅದೇ ಮಧ್ಯಬಿಂದು. ನೋಡಿ, ಮೂವತ್ತು ನಲ ಇಪ್ಪತ್ತು ಐವತ್ತು, ಐವತ್ತರ ಅರ್ಧ ಭಾಗ ಮಾಡಿದ್ರೆ ಇಪ್ಪತ್ತೈದು. ನಲವತ್ತು ಮೂವತ್ತು ಕೂಡಿಸ್ಕೊಳ್ಳಿ, ಅರ್ಧ ಭಾಗ ಮಾಡ್ಕೊಳ್ಳಿ, ಮೂವತ್ತೈದು. ಗೊತ್ತಾಯ್ತಾ? ಸೊ ಇಲ್ಲಿ ಏನು ಬಂತಲ್ಲ ಇದನ್ನು ಮತ್ತೆ ಇದನ್ನು ಗುಣಿಸ್ಕೋಬೇಕು, ಹದಿನೈದರಲ್ಲೇ ಮೂವತ್ತು. ಸೊ ಸೂತ್ರ ಏನಿದೆ ನಮ್ಮದೇ? Summation F I X I ಅಂತ ಇದೆ. ಹಾಗಾಗಿ ಎಫ್ ಐ ಏನೇನು ಬಂತಲ್ಲ, ಎಫ್ ಮತ್ತು ಎಫ್ ಮತ್ತು ಇದು ಎಕ್ಸ್ ಐ, ಇವುಗಳನ್ನು ಕೂಡಿಸ್ಕೊಂಡ್ರೆ F I X I summation ಬರುತ್ತೆ. ಅದು ಬಂದಂಥ ಉತ್ತರವನ್ನು ಮತ್ತು ಸಮೇಷನ್ ಎಫ್ ಐ ಅನ್ನು ಕೂಡಿಸ್ ಭಾಗಿಸ್ಬಿಟ್ರೆ ನಮಗೇನು ಸಿಗುತ್ತೆ? ಸರಾಸರಿ ಬೆಲೆ ಸಿಗುತ್ತೆ. ನೆಕ್ಸ್ಟ್ ಅವ್ರು ಕಂಡುಹಿಡಿಯೋಕೆ ಹೇಳಿದ್ದು ಮಧ್ಯಾಂಕ. ಮಧ್ಯಾಂಕ ಸೂತ್ರ ಹಾಕೋಬೇಕು. ಇಲ್ಲಿ ಸಂಚಿತ ಆವೃತ್ತಿ ಬರುತ್ತೆ ನೋಡಿ. ಸಂಚಿತ ಆವೃತ್ತಿ ಕಂಡುಹಿಡಿಯೋದು ಹೇಗೆ? ಫಸ್ಟ್ ನಾಲ್ಕು ಇದನ್ನು ಹಾಕಿ ಬರ್ಕೋಬೇಕು, ಆಮೇಲೆ ನಾಲ್ಕಕ್ಕೆ ಐದು ಕೂಡಿಸ್ಕೊಂಡು ಬರ್ಕೋಬೇಕು, ಒಂಬತ್ತು ಒಂಬತ್ತಕ್ಕೆ ಮತ್ತೆ ಹತ್ತು ಕೂಡಿಸ್ಬೇಕು, ಹತ್ತೊಂಬತ್ತಕ್ಕೆ ಐದು ಕೂಡಿಸ್ಕೋಬೇಕು, ಇಪ್ಪತ್ನಾಲ್ಕಕ್ಕೆ ಆರು ಕೂಡಿಸ್ಕೊಂಡು ಬರ್ಕೊಂಡು ಹೋದರೆ ಇಲ್ಲಿ ಎನ್ ಬೈ ಟು ಅಂದರೆ ಟೋಟಲ್ ಎನ್ ಬಂದಿರುತ್ತಲ್ವ ಮೂವತ್ತು, ಅದರ ಭಾಗಿಸು ಎರಡು. ಇಲ್ಲಿ ಯಾವುದ್ರಲ್ಲಿ ಮಧ್ಯಾಂಕ ಉಂಟು ಅಂತ ಫೈಂಡ್ ಔಟ್ ಮಾಡಲಿಕ್ಕೆ ಎನ್ ಬೈ ಟು ಕಂಡುಹಿಡ್ಕೋಬೇಕು. ಹದಿನೈದು ಹದಿನೈದು ಇಲ್ಲೆಲ್ಲಿ ಬರುತ್ತೆ? ಇಲ್ಲಿ ಒಂಬತ್ತರವರೆಗೆ ಬಂತು, ಇಲ್ಲಿ ಹದಿನೈದು ಈ ಭಾಗದಲ್ಲಿ ಬರುತ್ತೆ. ಸೊ ಈ ಭಾಗದಲ್ಲಿ ನೀವು ಕಂಡುಹಿಡ್ಕೊಂಡು ಮಾಡಬೇಕು. ಸೊ ಉತ್ತರ ಬರ್ತಾ ಇದೆ ಮಧ್ಯಾಂಕ ಇಪ್ಪತ್ತ ಎಂಟು. ಮೂವತ್ತೊಂದನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಇಪ್ಪತ್ತರವರೆಗೆ ನಮೂದಾಗಿರುವ ಇಪ್ಪತ್ತು ಕಾರ್ಡ್ಗಳಿವೆ ಅಂತ ಹೇಳ್ತಾ ಇದ್ದಾರೆ. ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ತೆಗೆದಾಗ ಒಂದು ಪೂರ್ಣ ವರ್ಗ ಸಂಖ್ಯೆ ಬರೋದು ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಎಸ್ ಬರ್ತಾ ಇದೆ, ಎನ್ ಆಫ್ ಎಸ್, ಇಪ್ಪತ್ತು ಕಾರ್ಡ್ ಟೋಟಲ್ ಇರೋದ್ರಿಂದ ಎನ್ ಆಫ್ ಎಸ್. ಅದರಲ್ಲಿ ಒಂದು ಕಾರ್ಡು ಪೂರ್ಣ ವರ್ಗ ಸಂಖ್ಯೆ ಆಗಿರಬೇಕು. ಇಪ್ಪತ್ತರವರೆಗಿನ ವರ್ಗ ಸಂಖ್ಯೆಗಳು ಯಾವುದು? ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು ಆಗ್ಬಿಡುತ್ತೆ. ಕಾರ್ಡ್ಗಳಿರೋದೇ ಇಪ್ಪತ್ತು, ಇಪ್ಪತ್ತೈದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇಷ್ಟು ವರ್ಗ ಸಂಖ್ಯೆಗಳು, ಹಾಗಾಗಿ ವರ್ಗ ಸಂಖ್ಯೆಗಳು ಬರೋ ಚಾನ್ಸಸ್ ನಾಲ್ಕಿದೆ. ಹಾಗಾಗಿ ಸಂಭವನೀಯತೆ ಸೂತ್ರ ಪ್ರಕಾರ ಏನಾಯಿತು? ನಾಲ್ಕು ಭಾಗಿಸು ಇಪ್ಪತ್ತು. ಹಾಗೆ ಆರರ ಗುಣಕಗಳು ಅಂತ ಹೇಳ್ತಾ ಇದ್ದಾರೆ ಎರಡನೇದು. ನೋಡಿ, ಎರಡನೇ ಕ್ವಶನ್ ಏನಿದು? ಎರಡು ಮತ್ತು ಮೂರರಿಂದ ಭಾಗವಾಗುವ ಸಂಖ್ಯೆಗಳು. ಹಾಗಾಗಿ ಇಪ್ಪತ್ತು ಸಂಖ್ಯೆಗಳಲ್ಲಿ ಎರಡು ಮತ್ತು ಮೂರು ಎರಡು ಸಂಖ್ಯೆಯಿಂದನೂ ಭಾಗ ಹೋಗಬೇಕು. ಯಾವುದಪ್ಪ? ಆರು. ನೋಡಿ, ಎರಡು ಮೂರಲೇ ಆರು, ಮೂರು ಎರಡಲೇ ಆರು, ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು, ಎರಡು ಒಂಬತ್ತಲೆ ಹದಿನೆಂಟು, ಮೂರು ಆರ್ಲೆ ಹದಿನೆಂಟು. ನೋಡಿ, ಎರಡು ಮತ್ತು ಮೂರು ಎರಡರಿಂದಲೂ ಭಾಗ ಹೋಗುವ ಸಂಖ್ಯೆಗಳು ಮೂರು ಬರ್ತಾ ಇದೆ. ಹಾಗಾಗಿ ಮೂರು ಬಾಗಿಲೆ ಇಪ್ಪತ್ತು ಸರಿಯಾದ ಉತ್ತರ. ಇಷ್ಟು ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಬೀಳುತ್ತೆ. ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸ ಐದು ಸೆಂಟಿಮೀಟರ್, ತ್ರಿಭುಜದ ವಿಸ್ತೀರ್ಣ ನೂರೈವತ್ತಿದೆ. ಹಾಗಾದರೆ ತ್ರಿಭುಜದ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಲು ಅಂತ ಕೇಳ್ತಿದೆ. ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತವು ಈ ರೀತಿ ಕೊಟ್ಟಿದ್ದಾರೆ. ಸೊ ನೀವು ಇದು ಎಕ್ಸ್ ಹಾಕೊಂಡು ತಗೋಬೇಕಾಗ್ತದೆ. ಪಾದ ಎಕ್ಸ್ ಇದೆ ಮತ್ತು ಎತ್ತರ ಎಕ್ಸ್ಗಿಂತ ಇದು ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ತ್ರಿಭುಜದ ವಿಸ್ತೀರ್ಣ ಅಂತ ಹೇಳ್ತಾ ಇದ್ದಾರೆ.
ಎತ್ತರಕ್ಕಿಂತಲೂ ಐದು ಕಡಿಮೆ. ಹಾಗಾದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ಅವುಗಳ ಗುಣಲಬ್ಧ ಅಂತ ಹೇಳ್ತಾ ಇದ್ದಾರೆ, ನೂರ ಐವತ್ತು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಮಾಡಿಕೊಂಡು ಸುಲಭ ರೂಪಕ್ಕೆ ತಂದರೆ ನಮಗೇನು ಸಿಗ್ತಾ ಇದೆ, ಇಪ್ಪತ್ತು ಪಾಸಿಟಿವ್ ನಂಬರ್ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಮೈನಸ್ ನೆಗೆಟಿವ್ ಇರೋದನ್ನು ತಗೊಳ್ಳೋದಿಲ್ಲ ನಾವು, ಇಲ್ಲಿ ಇಪ್ಪತ್ತು ಪಾಸಿಟಿವ್ ಇರೋದನ್ನು ತಗೋತೀವಿ. ಹಾಗಾಗಿ ಪಾದದ ಉದ್ದ ಇಪ್ಪತ್ತು ಸೆಂಟಿಮೀಟರ್. ಹಾಗಾಗಿ ಎತ್ತರ ಇಪ್ಪತ್ತರಲ್ಲಿ ಐದು ಕಳಿಬೇಕು, ಹದಿನೈದು ಸೆಂಟಿಮೀಟರ್ ಉತ್ತರ ಬರ್ತಾ ಇದೆ. ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಅಂತ ಹೇಳ್ತಾ ಇದ್ದಾರೆ ನೂರ ಅರವತ್ನಾಲ್ಕು, ಎರಡನೇ ಪ್ರಶ್ನೆ. ಹಾಂ, ಹಾಗಾಗಿ ಆ, ಆ ಒಂದು ಧನ ಪೂರ್ಣಾಂಕಗಳು ಯಾವ್ಯಾವ್ದು, ಎಕ್ಸು ಎಕ್ಸ್ ಪ್ಲಸ್ ಎರಡು ಅಂತ ತಗೋಬೇಕು. ತಕೊಂಡು ಸಮಸಂಖ್ಯೆಗಳು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಮಸಂಖ್ಯೆ ಅಂದರೆ ಏನು, ಎರಡು ನಾಲ್ಕು ಆರು ಎಂಟು ಎರಡೆರಡು ಹೆಚ್ಚಾಗ್ತಾ ಹೋಗ್ತದೆ. ಹಾಗಾಗಿ ನಾವು ಎರಡನೇ ಧನ ಸಮಸಂಖ್ಯೆ ಯಾವುದನ್ನು ತಗೊಂಡಿವಿ, ಎಕ್ಸ್ ಪ್ಲಸ್ ಎರಡು ಅಂತ ತಗೊಂಡ್ವಿ. ಸೊ ಇದನ್ನು ವರ್ಗ ಮಾಡಿ ಕೂಡಿಸಿದ್ರೆ ನಮಗೆ ವರ್ಗ ಸಮೀಕರಣ ಸಿಕ್ತು. ಸೊ ಇದರ ಮಧ್ಯಪದ ಹೊಡೆದ್ರೆ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ. ಮೂವತ್ತ್ಮೂರನೇ ಪ್ರಶ್ನೆ, ಎ ಬಿ ಮತ್ತು ಸಿ ಡಿ ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ, ಎ ಸಿ ಸಮಾಂತರ ಸಿ ಡಿ ಎಂದು ಸಾಧಿಸಿ ಅಂತ ಹೇಳ್ತಾರೆ. ಸಮರೂಪ ಅಂತ ಸಾಧಿಸಬೇಕು. ಸೊ ಇಲ್ಲಿ ನಾವು ಸಮಾಂತರ ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ಶೃಂಗಾಭಿಮುಖ ಕೋನಗಳು ಮತ್ತು ಶೃಂಗಾಭಿಮುಖ ಕೋನಗಳು ಮತ್ತು ಪರ್ಯಾಯ ಕೋನಗಳನ್ನು ತಗೊಂಡು ಇವೆರಡು ಎ ಸಿ ಒ ತ್ರಿಭುಜ ಮತ್ತು ಬಿ ಡಿ ಒ ತ್ರಿಭುಜಗಳನ್ನು ತಗೋಬೇಕು. ಯಾವ್ಯಾವುದು, ಇದು ಇದು ಪರ್ಯಾಯ ಕೋನ, ಇದು ಇದು ಸಹ ಪರ್ಯಾಯ ಕೋನ, ಇದು ಇದು ಶೃಂಗಾಭಿಮುಖ ಕೋನ. ಸೊ ಮೂರು ಕೋ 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 ಆಧಾರದ ಮೇಲೆ ಏನಾಯಿತು, ಅವೆರಡು ತ್ರಿಭುಜಗಳು ಸಮರೂಪ ಕೋನ ಅನುರೂಪ ಕೋನಗಳು ಸಮವಾಗಿರುತ್ತವೆ ಅಂತ ಆಯಿತು. ಹಾಗಾಗಿ ಏನಾಯಿತು, ಸಮರೂಪ ತ್ರಿಭುಜಗಳು ಎಂದು ಸಾಧಿಸಲಿಕ್ಕೆ ಆಯಿತು. ಗೊತ್ತಾಯ್ತಾ? ಕೋ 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 ಯಾವ್ಯಾವ ಕೋನ ತಗೊಂಡಿದ್ದಾರೆ, ಪರ್ಯಾಯ ಕೋನಗಳು, ಈ ಕೋನ ಈ ಕೋನ ಪರ್ಯಾಯ ಕೋನಗಳು, ಹಾಗೆ ಶೃಂಗಾಭಿಮುಖ ಕೋನಗಳು. ಧನ್ಯವಾದಗಳು.